ಬಗೆದಷ್ಟು ಬಯಲಾಗ್ತಾ ಇದೆ ವಾಲ್ಮೀಕಿ ನಿಗಮ ಹಗರಣ. ನಿಗಮಕ್ಕಿಟ್ಟಿದ್ದ ಕೋಟಿ ಕೋಟಿ ಹಣ ಲೂಟಿ ಆಗಿದ್ದ ಹೇಗೆ? ಒಂದೊಂದಾಗಿ ಬಿಚ್ಚಿಕೊಳ್ತಿದೆ ಅವ್ಯವಹಾರದ ಮಾಹಿತಿ. ಗ್ಯಾರಂಟಿ ನ್ಯೂಸ್ ಬಿಚ್ಚಿಡ್ತಿದೆ ಹಗರಣದ ಸ್ಫೋಟಕ ಮಾಹಿತಿ. ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಲೂಟಿಯ ಪಿನ್ ಟು ಪಿನ್ ಡೀಟೇಲ್ಸ್. ಲೂಟಿ ಮಾಡಲು ಪ್ಲಾನ್ ಹಾಕಿಕೊಟ್ಟ ಖದೀಮ ಯಾರು? MD ಪದ್ಮನಾಭನಿಗೂ ಕಿಂಗ್ ಪಿನ್ಗೂ ಲಿಂಕ್ ಬೆಳೆದಿದ್ದ ಹೇಗೆ? MD ಆಗಿದ್ದ ಪದ್ಮನಾಭನಿಗೆ ಗಾಳ ಹಾಕಿದ್ದೆ ವರ್ಮಾ. ವರ್ಮಾನ ಮಾತು ಕೇಳಿ ನಿಗಮದ ದುಡ್ಡು ಬಗೆಯಲು ಪ್ಲಾನ್ ಮಾಡ್ತಾರೆ. ವರ್ಮಾ ಮತ್ತು ಪದ್ಮನಾಭನ ಪ್ಲಾನ್ ಫ್ಲಾಪ್ ಆಗಿದ್ದ ಹೇಗೆ? ಲೂಟಿ ಕೊಂಡಿ ತಪ್ಪಿ ಸಿಕ್ಕಿ ಬಿದ್ದಿದ್ದ ಹೇಗೆ ಖತರ್ನಾಕ್ಗಳು? ನಿಗಮದಲ್ಲಿದ್ದ 180 ಕೋಟಿ ಹಣದ ವರ್ಮಾ ಕಣ್ಣು. ಅಂದ್ರೆ ನಿಗಮದಲ್ಲಿದ್ದ 180 ಕೋಟಿ ಹಣದ ಮೇಲೆ ವರ್ಮಾ ಕಣ್ಣು ಹಾಕಿದ್ದ. ಹೈದರಾಬಾದ್ ಮೂಲದ ವರ್ಮಾ ಮನಿ ಕಿಂಗ್ ಪಿನ್ ನಾಗೇಶ್ವರ್ ರಾವ್ ಎಂಬ ವ್ಯಕ್ತಿಯನ್ನ ಸಂಪರ್ಕಿಸಿದ್ದ ಈ ವರ್ಮಾ. ನಾಗೇಶ್ವರ್ ರಾವ್ nagendra PA Nagaraj ಆಪ್ತ. ಮಾಜಿ ಸಚಿವ b nagendra PA ಆಗಿದ್ದ ನಾಗರಾಜ್. ವರ್ಮಾಗೆ ನಾಗರಾಜ್ನನ್ನ ನಾಗೇಶ್ವರ್ ಪರಿಚಯ ಮಾಡಿಕೊಟ್ಟಿದ್ದ. ನಿಗಮದ ಹಣವನ್ನ ಲೂಟಿ ಹೊಡೆಯಲು ವರ್ಮಾ ಪ್ಲಾನ್ ಮಾಡಿದ್ದ. ಹಣ ಡಬಲ್ ಮಾಡಿ ಕೊಡೋದಾಗಿ ಹೇಳಿದ್ದ ವರ್ಮಾ. ನಿಗಮದ MD ಪದ್ಮನಾಭ್ಗೆ ನಾಗರಾಜ್ ತಿಳಿಸಿದ್ದ. ವರ್ಮಾ ಪ್ಲಾನ್ಗೆ ಸಾಥ್ ಕೊಟ್ಟಿದ್ದ MD Padmanabh. Hyderabad ಮೂಲದ ಸೊಸೈಟಿಗೆ ಹಣ ವರ್ಗಾವಣೆ ಮಾಡೋದು, ಎಲ್ಲ ಟ್ರಾನ್ಸಾಕ್ಷನ್ಗಳನ್ನು ನಿರ್ವಹಿಸ್ತಾ ಇದ್ದ ವರ್ಮಾ. ವರ್ಮಾಗೆ ಸೈನಿಂಗ್ ಅಥಾರಿಟಿ ನೀಡಿದ್ದ ಪದ್ಮನಾಭ್. ಹೀಗಾಗಿ ಫೇಕ್ ಅಕೌಂಟ್ಗಳನ್ನು ಓಪನ್ ಮಾಡಿದ್ದ ಈ ವರ್ಮಾ. ವರ್ಮಾನಿಂದ ವಿವಿಧ ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಆಗಿತ್ತು. ನಿಗಮದ MD ಪದ್ಮನಾಭನಿಗೆ 8 ಕೋಟಿ ರೂಪಾಯಿ ವರ್ಮಾ ನೀಡಿದ್ದ. nagendra PA ನಾಗರಾಜ್ಗೆ 2 ಕೋಟಿ ನೀಡಿದ್ದ ವರ್ಮಾ. 8 ಕೋಟಿಯಲ್ಲಿ ವಿವಿಧ ಕಾರುಗಳನ್ನ ಪದ್ಮನಾಭ್ ಖರೀದಿ ಮಾಡಿದ್ದ. ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಇವರು ಹಣವನ್ನ ಲೂಟಿ ಮಾಡಿದ್ರು ಅಂತ ಹೇಳಿ.
ನಿಗಮ ಹಗರಣ ಬಹಿರಂಗಗೊಂಡಿದ್ದೇಕೆ ಗೊತ್ತಾ? ಮೂರನೇ ವ್ಯಕ್ತಿ ಎಂಟ್ರಿಯಿಂದ ಸಿಕ್ಕಿಬಿದ್ನ ಪದ್ಮನಾಭ್. ಪದ್ಮನಾಭನ ಹಳೆ ದ್ವೇಷದಿಂದ ಹಗರಣ ಸ್ಫೋಟಗೊಂಡಿದೆ. ಆ ಲೇಡಿಯಿಂದ ಜೈಲು ಪಾಲಾದ MD Padmanabh. ಆ ಲೇಡಿಗೂ ಪದ್ಮನಾಭನಿಗೂ ಸಂಬಂಧವೇನು? ಲೂಟಿ ರಿವೀಲ್ ಆಗಲು ಆ ಮಹಿಳೆ ಕಾರಣನ ಹಾಗಾದ್ರೆ? ನಿಗಮ ಹಗರಣ ಬಹಿರಂಗಗೊಂಡಿದ್ದು ಯಾಕೆ ಮತ್ತು ಹೇಗೆ ಗೊತ್ತಾ? ಮೂರನೇ ವ್ಯಕ್ತಿ ಎಂಟ್ರಿಯಿಂದ ಪದ್ಮನಾಭ ಸಿಕ್ಕಾಕೊಂಡಿರೋದು. ಪದ್ಮನಾಭನ ಹಳೆ ದ್ವೇಷದಿಂದ ಹಗರಣ ಸ್ಫೋಟ ಆಗಿದೆ. ಲೂಟಿ ರಿವೀಲ್ ಆಗಲು ಆ ಮಹಿಳೆ ಕಾರಣನ ಹಾಗಾದ್ರೆ ಆ ಮಹಿಳೆ ಯಾರು? ಆ ಲೇಡಿಗೂ ಪದ್ಮನಾಭನಿಗೂ ಏನ್ ಸಂಬಂಧ? ಗಮನಿಸ್ತಾ ಹೋಗೋಣ. ಹಗರಣದ ಬಗ್ಗೆ ಕವಿತಾ ವಾರಂಗಲ್ಗೆ ಪಕ್ಕಾ ಮಾಹಿತಿ ಇತ್ತು. ವಾಲ್ಮೀಕಿ ನಿಗಮದ ಮಾಜಿ MD Kavita Warangal. Kavita ವಾರಂಗಲ್ಗೂ ಪದ್ಮನಾಭನಿಗೂ ಹಳೆಯ ದ್ವೇಷ ಇತ್ತು. ಹೀಗಾಗಿ ನಿಗಮದಲ್ಲಿ ಆಗ್ತಿರೋ ಬೆಳವಣಿಗೆ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ರು. ಚಂದ್ರಶೇಖರನ್ ಅವರಿಂದ ಮಾಹಿತಿಯನ್ನ ಪಡಿತಾ ಇದ್ರು ಕವಿತಾ. ಚಂದ್ರಶೇಖರನ್ ಆತ್ಮಹತ್ಯೆ ಮಾಡಿಕೊಂಡಂತ ಅಧಿಕಾರಿ ನಿಮ್ಗೆಲ್ಲ ಗೊತ್ತಿರುತ್ತೆ. ಅವ್ಯವಹಾರದ ಬಗ್ಗೆ ಕವಿತಾಗೆ ಚಂದ್ರಶೇಖರನ್ ಪಿನ್ ಟು ಪಿನ್ ಮಾಹಿತಿಯನ್ನ ನೀಡಿದ್ರು. ಕೂಡಲೇ MG ರೋಡ್ನಲ್ಲಿರುವಂತಹ ಬ್ಯಾಂಕ್ಗೆ ಕವಿತಾ ಭೇಟಿ ಕೊಡ್ತಾರೆ. ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡುವಂತೆ ಕವಿತಾ ಒತ್ತಾಯವನ್ನ ಮಾಡ್ತಾರೆ. ಕವಿತಾ ಬಂದ ವಿಚಾರವನ್ನ ಪದ್ಮನಾಭನಿಗೆ ಮ್ಯಾನೇಜರ್ ತಿಳಿಸಿದ್ರು. ಕವಿತಾಗೆ ಮಾಹಿತಿಯನ್ನ ನೀಡಿದ್ದು ಚಂದ್ರಶೇಖರನ್ ಎಂಬ ಮಾಹಿತಿ ಸಿಗುತ್ತೆ. ಚಂದ್ರಶೇಖರನ್ಗೆ ಹೆದರಿಸಿದ್ದ ನಿಗಮದ MD Padmanabha. ಪದ್ಮನಾಭನ ಮಾತಿನಿಂದ ಹೆದರಿ ಚಂದ್ರಶೇಖರನ್ ಆತ್ಮಹತ್ಯೆ ಮಾಡಿಕೊಳ್ತಾರೆ. SIT ಪ್ರಾಥಮಿಕ ತನಿಖೆಯಿಂದ ಮಾಹಿತಿ ಬಯಲಾಗಿದೆ. ನೋಡಿ ಹೆಂಗೆಲ್ಲ ಇರ್ತಾರೆ ಈ ಅಧಿಕಾರಿಗಳು ಅನ್ನೋದಕ್ಕೆ ಸಾಕ್ಷಿ ಮತ್ತು ಮಾಹಿತಿಯನ್ನ ಹೇಳ್ತಾ ಇದ್ದಂತ ಚಂದ್ರಶೇಖರನ್ಗೆ ಬೆದರಿಕೆಯನ್ನ ಹಾಕ್ತಾರೆ. ಹೆದರಿ ಚಂದ್ರಶೇಖರನ್ ಆತ್ಮಹತ್ಯೆಗೆ ಶರಣಾಗ್ತಾರೆ.
ಇಲ್ಲಿಯವರೆಗೂ 20ರಿಂದ 25 ಕೋಟಿ ರಿಕವರಿ ಆಗಿದೆ. 25 ಕೋಟಿ ಜಪ್ತಿ ಮಾಡಿದ್ದಾರೆ ಅಧಿಕಾರಿಗಳು. ಕಿಂಗ್ ಪಿನ್ ವರ್ಮಾನಿಂದ 10 ಕೋಟಿ ರಿಕವರಿ ಮಾಡಿದ್ದಾರೆ. ಪದ್ಮನಾಭನಿಂದ 4 ಕೋಟಿ ಜಪ್ತಿ ಮಾಡಿದ್ದಾರೆ SIT ಅಧಿಕಾರಿಗಳು. ಪ್ರಾಥಮಿಕ ತನಿಖೆಯಲ್ಲಿ nagendra ಕೈವಾಡ ಇಲ್ಲ, nagendra ಪಾತ್ರದ ಬಗ್ಗೆ ಯಾವುದೇ ಪುರಾವೆ ಇಲ್ಲ. ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಿದ್ದ ಕವಿತಾಗೂ ಕೂಡ ಸಂಕಷ್ಟ ಎದುರಾಗಿದೆ. ಕವಿತಾ ವಾರಂಗಲ್ಗೆ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ. ಪ್ರಕರಣದ ಬಗ್ಗೆ ಕವಿತಾ ವಾರಂಗಲ್ಗೆ ಮಾಹಿತಿ, ಹೀಗಾಗಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ. ಗಮನಿಸ್ತಾ ಇದ್ದೀವಿ, ಇಲ್ಲಿಯವರೆಗೂ 20ರಿಂದ 25 ಕೋಟಿ ರೂಪಾಯಿಯನ್ನ ರಿಕವರಿ ಮಾಡಿದ್ದಾರೆ. 25 ಕೋಟಿ ಜಪ್ತಿ ಮಾಡಿದ್ದಾರೆ ಅಧಿಕಾರಿಗಳು. ಕಿಂಗ್ ಪಿನ್ ವರ್ಮಾ ಏನಿದಾನಲ್ಲ ಆತನಿಂದ 10 ಕೋಟಿ, ಪದ್ಮನಾಭನಿಂದ 4 ಕೋಟಿ ಜಪ್ತಿ ಮಾಡಿದ್ದಾರೆ SIT ಅಧಿಕಾರಿಗಳು. ಪ್ರಾಥಮಿಕ ತನಿಖೆಯಲ್ಲಿ nagendra ಕೈವಾಡ ಇಲ್ಲ, nagendra ಪಾತ್ರದ ಬಗ್ಗೆ ಯಾವುದೇ ಪುರಾವೆ ಇಲ್ಲ. ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಿದ್ದ ಕವಿತಾಗೂ ಕೂಡ ಸಂಕಷ್ಟ ಎದುರಾಗಿದೆ. ಕವಿತಾ ವಾರಂಗಲ್ಗೆ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ. ಪ್ರಕರಣದ ಬಗ್ಗೆ ಕವಿತಾ ವಾರಂಗಲ್ಗೆ ಮಾಹಿತಿ ಇದೆ, ಹೀಗಾಗಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ.